ಬ್ರೋ, ಇಲ್ಲಿ ಎಷ್ಟು ಚೆಂದಾಗಿದೆ ಅಲ್ವಾ ಬ್ರೋ? ನನಗಂತೂ ತುಂಬ ಇಷ್ಟ ಆಯಿತು ಬ್ರೋ ಊರು. ನಾನು ಫಸ್ಟ್ ಟೈಮ್ ಬಂದಿರೋದಲ್ವಾ, ಅದರಿಂದ ತುಂಬ ಥ್ರಿಲ್ ಆಗಿದ್ದೀನಿ. ಹ್ಞೂ, ನಾನು ಸುಮಾರು ಸತಿ ಬಂದಿದ್ದೀನಿ ಕಣಪ್ಪ. ಎಷ್ಟು ಚಂದ ಗೊತ್ತಾ ಲೋ. ಆ ಕಡೆಗೆ ಎಲ್ಲ ಹೋದ್ರೆ ಒಳ್ಳೆ ಮಾವಿನಕಾಯಿ ಸೀಬಿಕಾಯಿ ಎಲ್ಲ ಸಿಗ್ತವೆ ಬ್ರೋ. ಕಮ್ಮನ್ ಬ್ರೋ, ಹೋಗೋಣ ಬಾ ಬ್ರೋ. ಏಯ್, ಅಜ್ಜಿ ಗೊತ್ತಾದ್ರೆ ಆಮೇಲೆ ಹೇಳೋದತ್ತ ನಿಂಗಜ್ಜಿ ಎಲ್ಲೂ ಹೋಗ್ಬೇಡ್ದು ಅಂದ್ಬಿಟ್ಟು. ಏ, ಅವ್ರಿಗೇನು ಗೊತ್ತಾಗುತ್ತೆ, ಬಾರೋ, ಒಳ್ಳೆ ಥ್ರಿಲ್ ಇರುತ್ತೆ. ಪ್ಲೀಸ್ ಕಣೋ, ಬಾರೋ, ಹೋಗೋಣ ಬ್ರೋ. ಅಜ್ಜಿ ತಾತ ಏನು ಮನೇಲಿಲ್ವಲ್ಲ, ಎಲ್ಲ ಹೋಗಿದ್ದಾರೆ ಅಲ್ವಾ, ಇದೇ ಒಂದು ಚಾನ್ಸು, ಹೋಗೋಣ. ಯಾವ ನೀವು? ಅಜ್ಜಿ, ಏನಜ್ಜಿ? ಐ ಮಡಕೆ ಮೇಲ್ವಾ ನಮ್ಮ ಮನೆ ಕಡೆಗೆ ನೋಡ್ಕೊಂಡ್ ಮಾತಾಡ್ತಿದ್ರಿ ನೀವು? ವಾಯ್ ಅಜ್ಜಿ, ನಾವೇನ್ ಮಾತಾಡ್ದೋ? ಏನ್ ನೋಡ್ಕೊಂಡ್ ಮಾತಾಡ್ತಿದ್ರಿ? ಹೂ ಕಿತ್ಕೊಳ್ಳೋದಂತವ, ಹೂ ಕಿತ್ಕೊಳ್ಳೋದ ಅನ್ಬಿಟ್ಟವೆ. ಅಜ್ಜಿ, ನಾವೇನಕ್ಕೆ ನಿಮ್ ಕಡೆ ನೋಡ್ಲಿ? ನಾವೇನಕ್ಕೆ ನಿಮ್ಮ ಹತ್ರ ಬಂದು ಫ್ಲವರ್ ಕಿತ್ಕೊಳ್ಳಿ? ನಮ್ಮನೆ ಹಿಂದೆನೂ ಫ್ಲವರ್ಸ್ ಇದೆ, ಜಯಜ್ಜಿ ಮನೆ ಹಿಂದೆ ಫ್ಲವರ್ಸ್ ಇಲ್ವಾ? ನಾವು ಕಿತ್ಕೊಳ್ತೀವಿ. ನಿಮ್ಮ ಮನೆ ಹತ್ರ ಬಂದು ನಾವೇನಕ್ಕೆ ಫ್ಲವರ್ಸ್ ಕಿತ್ಕೊಳ್ಳಿ? ಏನ್ ಫ್ಲವರ್ ಕಿವರ್ ಅಂತೀಯಲ್ಲ, ಏನೆಲ್ಲ ಮಾತಾಡ್ತಾ ಇದೀನಿ ನೀನು? ಬೋಯ್ತಾ ಇಂಗ್ಲೀಷ್ನಲ್ಲಿ. ಅಜ್ಜಿ, ನಾವೆಲ್ ಬೋದೋ ನಿಮ್ಗೆ? ಓ ಏನ ಹೋ ಹಂದಿ, ಯಾರ ನೀನು? ನಾನು ಗೋವಿಂದನ್ ಮಗ. ಅಯ್ಯೋ ಅಯ್ಯೋ ಅಯ್ಯೋ, ಗೋವಿಂದನ್ ಮಗ. ಆ ಗೋವಿಂದನ್ ಮಗನಂತೆ, ಗೋವಿಂದನ್ ಮಗ. ಅಜ್ಜಿ, ನಾವೇನಾದ್ರೂ ನಿಮ್ ಸುದ್ದಿಗೆ ಬಂದಿದ್ದೀವಾ? ಯಾಕೆ ನಮ್ ಸುದ್ದಿಗೆ ಬರ್ತೀರಾ ನೀವು? ನಮ್ಮ ಮನೆ ಕಡೆಗೆ ನೋಡ್ಕೊಂಡ್ ಮಾತಾಡ್ತಿದ್ರಿ ಮುಂಡೆತವ ನೀವು? ಅಜ್ಜಿ, ಸುಮ್ನೆ ಹೋಗು ನೀನು, ನೋಡು ನಾನು ಕೆಟ್ಟ ಮನ್ಸಾಗ್ಬಿಡ್ತೀನಿ ಆಮೇಲೆ. ಬ್ರೋ, ಬಾ ಬ್ರೋ, ಹೋಗೋದು ಒಳಗಡೆ. ಸುಮ್ನಿರ್ ಬ್ರೋ, ನಮ್ ಪಾಡು ನಾವ್ ನಿಂತಿದೀವಿ ತಾನೆ. ಈ ಅಜ್ಜಿ ಏನಕ್ಕೆ ಜಗಳಕ್ಕೆ ಬರ್ಬೇಕು? ಏನ್ಲ ಏನ ಚೋಟುದ್ದ ಇಲ್ಲ ಮಾರುದ ಮಾತಾಡ್ತೀಯಲ್ಲ ನೀನು? ಏನಂಗ್ ಮಾತಾಡ್ತಿದಿ, ಏನಂಗ್ ಬೊಗಳ್ತಾ ಇದಿ ನೀನು? ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದಿ. ಅದೇ ನಿಮ್ಮ ಅವ್ವ ಅಪ್ಪ ಕಲ್ಸ್ಕೊಟ್ಟಿರೋದು ನಿನ್ಗೆ, ಅದನ್ನೆಲ್ಲ ಕಲ್ಸ್ಕೊಟ್ಟಿರೋದು ನಿನ್ಗೆ. ಅಜ್ಜಿ, ನಮ್ ಪಾಡಿಗೆ ನಾವ್ ಇದ್ದೀವಿ ತಾನೇ, ನಿಮ್ಗೇನ್ ಮಾಡಿದೀವಿ ನಾವು? ಆ, ನಿಮ್ ಸುದ್ದಿ ಬಂದಿದೀವಾ? ಏನ್ ಸುಮ್ ಸುಮ್ನೆ ಮಾತಾಡ್ತೀರಲ್ಲ, ನಾವೇನ್ ನಿಮ್ ಸುದ್ದಿ ಮಾತಾಡಿದೀವ ನಾವು? ಓ ಅವ ಬವ್ವ ದೇಕವ ಅಲಕಂಡೆ ನೋಡಿಲಿ ಬೈಕ್ಲೆ ನಮ್ಮ ಮನೆ ದಿಕ್ಕ ನೋಡ್ಕೊಂಡು ಅದೇನೋ ಕಿತ್ಕೊಳಕ್ಕೆಲ್ಲ ನೋಡ್ತಾವ, ಅದೇನೋ ಇದ್ ಮಾ- ಮಾತಾಡ್ತಾ ಕೂತಿರಕಲ್ಲೇ ಬಾಯ್ ಮುಡಕಿವ. ಇವಕ್ಕೆ ಮಾನ ಮರೋದಿಲ್ವ ಈ ಮುಡೋಕೆ? ಅಜ್ಜಿ, ನ್ಯಾಯವಾಗಿ ಮಾತಾಡಿ ನೀವು. ಬ್ರೋ, ಬಾ ಬ್ರೋ, ಬಾ ಒಳಗಡೆ ಹೋಗೋಣ. ಇರು ಬ್ರೋ, ಅದೇನಾಗುತ್ತೆ ಆಗ್ಲಿ. ಅವ ನಡಿ ಮನೆಗೆ, ಮಾಡಕ್ಕೆ ಕೆಲ್ಸ ನಿನ್ಗೆ. ಅವ ಐಕ್ಳು ಕೂಡ ಜಗಳ ನಿಂತಿದ್ದಿಲ್ಲ, ನಿಂಗೆ ಗೊತ್ತಾಯ್ತು ನಿನ್ಗೆ? ಯಾವ ಐಕ್ಳು ನೀವು? ಐಕ್ಳು ಕುಲ್ವ ಇವು ಬಾಯಲ್ಲಿ ಮುನ್ನಾಕೈವ. ಮಕ್ಕಳು ನಂಗಿದಾವ, ಮಕ್ಕಳಂಗ್ ಬುದ್ಧಿ ಕಲ್ತಿದಾವ ಇವು. ಆ ದುರ್ಬುದ್ಧಿ ಕಲ್ತ ದುರ್ಬುದ್ಧಿಯೇ. ನಮ್ಮ ಮನೆ ಕಡೆಗೆ ನೋಡ್ಕೊಂಡು ಏನೋ ಗಿಡದಲ್ಲಿ ಕಿತ್ಕೊಳಕ್ಕೆ ಪಿಲಾನ್ ಮಾಡ್ತಾ ಕುಂತಿದ್ರು ಕಣೆ. ನನ್ನ ಹೋಗ್ಬಿಟ್ಟು ಯಾರ ತಗೆ ತಿರಿಕತ್ತವೆ, ಏನೋ ಕದೇಕ್ ಬಂದಿದಾವೇನೋ. ಏ, ಸುಮ್ ಕೂತ್ಕವ ನೀನು, ಹೋಗವ ನಿನ್ ಮನೆಗೆ. ಒಳ್ಳೆ ಒಳ್ಳೆ ಹೂವು ದಯ್ಯ ಇಟ್ಕೊಂಡ್ಬಿಟ್ಟು ನಿನ್ಗೆ ಅಲ್ವಾ ಹೂವಿನ ದಯ್ಯ. ಏನು ಬೆಳಗಾನ ನಿದ್ದೆ ಮಾಡಿ ಇಲ್ವಾ? ಒಂದು ಕೆಲಸ ಮಾಡು, ಆ ಗಿಡದ ಕೆಳಗೆ ಚಾಪೆ ಹಾಸ್ಕೊ ಮನೆ ಬಿಡು. ಯಾರೋ ಹೂ ಕುಯ್ಕೊಂಡೋದಾರ ಏನೋ ಅನ್ಕೊಂಡು ಬೆಳಗಾನ ನಿದ್ದೆ ಮಾಡಿ ಇಲ್ವಾ? ನಿನ್ ಬಾರಿ ಟಕ ಹೋಗು. ಯಾರ ಇಕ್ಲಿವು? ಆ ಯಾವ ಯಾವ ಬಿಕ್ನಾಸಿಗಳು ಯಾರು ಗೊತ್ತು? ಅಜ್ಜಿ, ಸರಿಯಾಗಿ ಮಾತಾಡಿ ನೀವು. ನಮಗೂ ಮಾತಾಡ್ಲಿಕ್ಕೆ ಬರುತ್ತೆ ನಿಮ್ಗಿಂತ ಹೆಚ್ಚಾಗಿ, ಗೊತ್ತಾ? ಯಾರ ನೀನು ಹಿಂಗ್ ಬಾಲ ಅರ್ಕತ್ತಿದಿಲ್ಲ, ಹಿಂಗ್ ಬಾಲ ಬಿತ್ತಿದಿಲ್ಲ, ಯಾರು ನೀನು? ಹೋಗ್ಬವ ನೀನು. ಒಳ್ಳೆ ಐಕ್ಳು ಮಕ್ಕಳು ಕುಟ್ಟಲ್ಲಿ ನಿಂತ್ಕೊಳ್ಳಿವೆ. ನೀನೇ ಸರಿಯಾ ನೀನು? ನಮ್ಮ ಅಜ್ಜಿ ಬರ್ಲಿ, ಜಯಜ್ಜಿ. ನಾನು ಹೇಳ್ಬಿಟ್ಟು ಉಗಿಸ್ಲಿಲ್ಲ ಅಂದ್ರೆ ಕೇಳಿ ನಿಮ್ನ. ಅಯ್ಯೇ, ನಿಮ್ ಜಯಜ್ಜಿ ಬಂದ್ರೆ ನೀನು ಗಡ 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 ನೋಡ್ತೀವಿ ಕಲೆ, ನೋಡ್ತೀವಿ ಎದ್ರಕೊಂಡು ನಿಮ್ಮ ಅಜ್ಜಿಗೆ ಪಜ್ಜಿಗೆ. ಅವ ಹೋಗ್ಬವ ಮನೆ ತಕ್ಕೆ, ನೀನೇ ಸರಿಯಾ ನೀನು? ಆಯ್ತು, ಇರ್ಲಿ ಇರ್ಲಿ, ಮಾಡ್ತೀನಿ ಸರಿ ಕೆಲ್ಸವಾ. ನಮ್ಮ ಮನೆ ಯಾರು ಬಂದ್ಗಿ ನೋಡಿ ದರ್ದ್ರ ಮುಂಡವ. ಪುಟ, ಸಾರಿ ಕಣಪ್ಪ, ಬೇಜಾರ್ ಮಾಡ್ಕೊಬೇಡ. ಯಾರ ಮಕ್ಕಳು ನೀವು? ನಾನು ಗೋವಿಂದನ್ ಮಗ, ಇವರು ಮಾದೇವನ್ ಮಗ. ನಾವು ಊರು ಬೇರೆದು ನಮ್ದು. ಆ, ನಮ್ಮೂರು ಒನೆನಳ್ಳಿ. ಹಾ, ಒನೆನಳ್ಳಿ ಮಾದೇವನ್ ಮಗನ ಇವನು. ಎಲ್ಲಿದ್ದಪ್ಪ ನೀನು? ಆಂಟಿ, ನಿಮ್ಗೆ ಮಾದೇವ ಗೋವಿಂದ ಗೊತ್ತಾ? ಹಾ, ಹ್ಞೂ, ಇಲ್ಲಿ ಬರ್ತಿದ್ರಲ್ಲ, ಹಂಗ್ ನೋಡ್ತಿದ್ವಲ್ಲ. ನಿಮ್ಗೆ ಗೋವಿಂದ ಅನ್ನೋದು ಗೊತ್ತಾ? ಹಾ, ಗೊತ್ತಿಲ್ಲ ನನ್ಗೆ. ಅವರೇ ನಮ್ಮಪ್ಪ. ನಮ್ಮ ಅಮ್ಮನ ಮದ್ವೆ ಆಗಿದ್ದಾರೆ ಅವರು.
ಅದರಿಂದ ನಮ್ಮ ಅಪ್ಪ ಆಗವ್ರೆ. ಅವ್ರು ಮೊದ್ಲೊಂದು ಮದ್ವೆ ಆಗಿದ್ರಂತೆ ಇದೇ ಊರಲ್ಲಿ. ಅವ್ರ ಮನೆ ಯಾವುದು ನಮ್ಗೇನ್ ಗೊತ್ತು? ನನ್ಗೆ ಗೊತ್ತಿಲ್ಲ ಕಣಪ್ಪ. ಏ ಮೀನಾಕ್ಷಿ ಬಣ, ಅವ್ನ ಕುಟೆ ನಾವು ಕುಟೆ ಅವ್ ಕುಟ್ ಬೇರೆ ಮಾತಾಡ್ಕೊಂಡು ನಿಂತವಳೆ. ಏನ್ ಮಾಡಕ್ಕೆ ಕೆಲ್ಸ ಇಲ್ಲ ನಿಮ್ಗೆ? ಬಣೆ ಬಣೆ ಮನ್ಗೆ. ಏವ ಹೋಗು, ಬರ್ತೀನಿ ನಾನು. ಇನ್ನೇನಪ್ಪ, ಚಿನ್ನು ನವ್ಯಕ್ಕ ಎಲ್ಲ ಚೆನ್ನಾಗಿದ್ದಾರೆ? ಹಾ, ನಮ್ಮ ಅಕ್ಕ ನಮ್ಮ ನವ್ಯಕ್ಕ ಚಿನ್ನು ಅಕ್ಕ ಎಲ್ಲ ನಿಮ್ಗೆ ಗೊತ್ತು? ಅದು ಇಲ್ಲಿಗೆ ಬರ್ತಿದ್ರಲ್ಲ, ಹಂಗ್ ನೋಡಿದ್ನಲ್ಲ ಹತ್ತಿ ಕಣಪ್ಪ. ನಮ್ಮನೆ ಇನ್ನೊಬ್ಬವನೇ, ನೀವು ಆಟ ಆಡಕ್ಕೆ ಬೇಕಾದ್ರೆ ಬಾ, ಆಮೇಲೆ ಬನ್ನಿ ಮನೆ ತಕ್ಕೆ ಆಟಾಡಿವ್ರಿ. ಇಲ್ಲಪ್ಪ, ನಾವು ಬರಲ್ಲ, ನಿಮ್ಮ ಅಜ್ಜಿ ಬೈತಾರೆ. ಎಷ್ಟೊಂದು ಬೋದ್ಬಿಟ್ಟು ಹೋದ್ರು ನೋಡಿ, ಇಷ್ಟೊತ್ತು ಕಂಟನು ಬಾಯಿಗೆ ಬಂದಂಗೆ ಬೈತಾರೆ. ನಾವೆಲ್ಲ ಬರಲ್ಲ, ನಮ್ಮ ಅಪ್ಪ ಎಲ್ಲ ಹೇಳ್ ಕಳ್ಸಿದ್ದಾರೆ, ಎಲ್ಲೂ ಹೋಗ್ಬಾರ್ದು, ಯಾರ ಮನೆ ಹತ್ರನೂ ಹೋಗ್ಬಾರ್ದು ಅಂತ. ನೀನ್ ಯಾವ್ರಲ್ಲಿರೋದು, ಎಲ್ಲೂ ಓದ್ತಾ ಇರೋದು ನೀನು? ಏನ್ ಹೆಸರು ನಿಂದು? ನನ್ನ ಹೆಸರು ಮರನ್ ಅಂತ. ಮರನು ಇದನ್ನ ಹಿಂಗೆ ಹೆಸರು ಕಟ್ಟವ್ರೆ? ನಮ್ಮ ಅಮ್ಮನ ಹೆಸರು ರಾ ಅಲ್ವಾ, ಹಾಗೆ ನಮ್ಮ ಅಪ್ಪನ ಹೆಸರು ಮಾ ಅಲ್ವಾ, ಮಾದೇವ ಅಲ್ವಾ? ಅದಕ್ಕೆ ಮಾದೇವನಿಂದ ಮಾ ತಕೊಂಡು, ರಶ್ಮಿಯಿಂದ ರಾ ತಕೊಂಡು, ಪಕ್ಕದಲ್ಲಿ ಏನ್ ಸೇರಿಸ್ಬಿಟ್ಟು ಮರನ್ ಮಾಡಿದ್ದಾರೆ ನನ್ನ. ನನ್ನ ಮರನ್ ಅಂತ ಕಟ್ಟಿರೋದು. ನಮ್ಮ ಅಪ್ಪ ಅಮ್ಮನ ಹೆಸರು ಸೇರಿಸಿ ಆ ಥರ ಕಟ್ಟಿರೋದು. ಇಷ್ಟ ಆಗಿಲ್ವಾ ಆಂಟಿ? ಹ್ಞೂ, ಚೆನ್ನಾಗದೆ ಚೆನ್ನಾಗದೆ ಕಣಪ್ಪ, ಚೆನ್ನಾಗದೆ. ನಿನ್ನ ಹೆಸರೇನು? ನನ್ನ ಹೆಸರು ಬಿಮಲ್ ಅಂತ. ನಿಮ್ಮ ಅಪ್ಪನ ಹೆಸರು ನಿಮ್ಮ ಅವನ ಹೆಸರು ತಗೊಂಡ್ ಕಟ್ಟಿರೋದು ಬೇರೆದು? ಅಯ್ಯೋ, ಅದೇನೋ ಗೊತ್ತಿಲ್ಲ ನನಗೆ. ಆಂಟಿ, ನೀವು ಮಾತ್ರ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ, ಅಜ್ಜಿ ಯಾಕೆ ಆ ಥರ ಆಡ್ತಾರೆ? ನಾವೇನ್ ನಿಮ್ ಸುದ್ದಿ ಮಾತಾಡಿಲ್ಲ, ಪ್ರಾಮಿಸ್ ಆಯ್ತಾ? ನಾವು ಹೇಳ್ತಾ ಇದ್ದೀನಿ ಅಲ್ವಾ, ಪ್ರಾಮಿಸ್, ನಾನು ನಿಮ್ ಸುದ್ದಿನೇ ಮಾತಾಡಿಲ್ಲ. ನಾವು ನಾವು ಹಂಗೆಲ್ಲ ಸುದ್ದಿ ಮಾತಾಡಲ್ಲ. ನಮ್ಮ ಅಜ್ಜಿಯವರೆಲ್ಲ ಹೇಳಿದ್ದಾರೆ, ಇನ್ನೊಬ್ರು ಸುದ್ದಿ ಎಲ್ಲ ಮಾತಾಡಬಾರ್ದು, ಅದು ಕೆಟ್ಟ ಬುದ್ಧಿ ಅಂತ. ನಾವೇನಕ್ಕೆ ನಿಮ್ಮನೆ ಸುದ್ದಿ ಮಾತಾಡ್ಲಿ? ಅಜ್ಜಿ ಬೈತಾರಲ್ಲ. ಹಾಗೇನೆ ಫ್ಲವರ್ಸ್ ಎಲ್ಲ ನಮ್ಮ ಮನೆಯಿಂದ ತುಂಬಾ ಇದೆ, ನಮಗೆ ಬೇಕು ಅಂದ್ರೆ ಅಲ್ಲೇ ಕಿತ್ಕೊಳ್ತೀವಿ. ನಾವೇನಕ್ಕೆ ನಿಮ್ಮ ಮನೆ ಹತ್ರ ಕಿತ್ಕೋಬೇಕು? ಅಜ್ಜಿ ಯಾಕೆ ಸುಮ್ ಸುಮ್ಮನೆ ಆ ಥರ ಬೈತದೆ? ನಂಗೆ ತುಂಬಾ ಬೇಜಾರಾಯ್ತು ಆಂಟಿ. ಅಯ್ಯೋ ಅಜ್ಜಿ, ಯಾರೋ ನೆನೆ ದಿವಸ ಬಂದು ಹೂ ಕಿತ್ಕೊಂಡು ಹೋಗ್ಬಿಟ್ಟಿದ್ರು ಕಣಪ್ಪ, ಅದಕ್ಕೆ ಎಲ್ಲ ನೀವು ಕಿತ್ಕೊಂಡಿದ್ದೀರೇನೋ ಅಂತ ಅಂದಿದ್ದು. ಸರಿ ಆಯ್ತು, ಬೇಜಾರು ಮಾಡ್ಕೋಬೇಡಿ ಆಯ್ತಾ? ನಿಮ್ಮ ಜಯ ಅಜ್ಜಿ ಮತ್ತೆ ಹೇಳ್ಬಾರ್ದು. ಹೇಳೋಣ ಅನ್ಕೊಂಡಿದ್ದೆ ನಾನು ಇಷ್ಟೊತ್ತುವರೆಗೂ. ನಾನು ಸುಮ್ಮನೆ ತಾಳ್ಮೆಯಿಂದಿದ್ದೀನಿ. ನಾನು ನಿಜವಾಗ್ಲೂ ಹೇಳ್ಬೇಕು ಅಂತಾನೆ ಅನ್ಕೊಂಡಿದ್ದೆ ನಾನು, ನಿಜ ಪ್ರಾಮಿಸ್ ಹೇಳ್ಬಿಡ್ತೀನಿ ನಾನು ಅನ್ಕೊಂಡಿದ್ದೆ. ಆದರೆ ಪಾಪ ನೀವು ತುಂಬ ಒಳ್ಳೆಯವ್ರ ಥರ ಕಾಣ್ತಾ ಇದ್ದೀರಲ್ವಾ, ಅದಕ್ಕೆ ನಾನು ಹೇಳಲ್ಲ ಇವಾಗ. ಯಾಕೆಂದರೆ ಅಜ್ಜಿ ಈಗ ಬೈದಾಗ ನಿಮಗೆ ಬೇಜಾರಾಗುತ್ತೆ ಅಲ್ವಾ, ನಿಮ್ಮಮ್ಮನಿಗೆ ಬೈದಾಗ. ಅದರಿಂದ ನಾನು ಹೇಳಲ್ಲ ಆಂಟಿ, ಸರಿನಾ? ಆಂಟಿ, ಇನ್ನೊಂದ್ಸಲ ನಮ್ಮ ಸುದ್ದಿಗೆ ಬರಬೇಡ ಅಂತ ಹೇಳಿ ಅಜ್ಜಿಗೆ. ನಾವೇನಾದ್ರೂ ನಾವು ಆ ಥರ ಎಲ್ಲ ಬ್ಯಾಡ್ ಬಾಯ್ ಎಲ್ಲ, ನಾವು ತುಂಬಾ ಗುಡ್ ಬಾಯ್ ಆಯ್ತಾ? ಓ, ನೀನು ಅಷ್ಟು ಮಟ್ಟ ಗುಡ್ ಬಾಯ, ಒಳ್ಳೆ ಬುದ್ಧಿ ಕಲ್ತಿದ್ಯಾ ಹಂಗಾರೆ? ಹ್ಞೂ ಆಂಟಿ, ತುಂಬಾ ಒಳ್ಳೆ ಬುದ್ಧಿ ಕಲ್ತಿದ್ದೀನಿ. ನನ್ನ ಕ್ಲಾಸ್ಗೆ ನಾನೇ ಲೀಡರ್ ಮಾಡಿದ್ದಾರೆ. ನನಗೆ ಇಷ್ಟು ಇದು ಫ್ರೇಸ್ ಕೂಡ ಬಂದಿತ್ತು ಈ ಸಲ, ತುಂಬ ಚೆನ್ನಾಗಿ ಓದ್ತಾನೆ ಅಂತ ಎಲ್ಲ ಹೇಳಿದ್ರು. ಆಗ ಅಪ್ಪ ನನಗೆ ಗಿಫ್ಟ್ ಕೊಡಿಸಿದ್ರು. ಒಂಥರ ಬಲೂನ್ ಥರ ಬರುತ್ತೆ ಅದು, ಒಂಥರ ಚೆನ್ನಾಗಿರುತ್ತೆ ಆಂಟಿ. ಆ ಥರ ಬಲೂನ್ ಥರ ಇರೋದನ್ನ ನನಗೆ ಗಿಫ್ಟ್ ಮಾಡಿದ್ರು ನಮ್ಮ ಡ್ಯಾಡಿ, ಚೆನ್ನಾಗಿ ಓದ್ತಾನೆ ಅಂತ. ಆ ಪೇರೆಂಟ್ಸ್ ಮೀಟಿಂಗಲ್ಲೂ ಒಳ್ಳೆ ಚೆನ್ನಾಗಿ ಓದ್ತಾನೆ ನಿಮ್ಮ ಹುಡುಗ ಅಂತ ಹೇಳಿದ್ರು. ಅದರಿಂದ ನನಗೆ ನಮ್ಮ ಅಜ್ಜಿನೂ ಗಿಫ್ಟ್ ಕೊಡಿಸಿದ್ರು. ಎಲ್ಲ ಗಿಫ್ಟ್ ಕೊಡಿಸ್ತಾರೆ ನನಗೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ ನನ್ನ. ಈ ಅಜ್ಜಿ ಬೈದು ನಂಗೆ ಇಷ್ಟ ಆಗಲ್ಲ. ನೀವು ಎಷ್ಟು ಒಳ್ಳೆಯವರು, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ. ನನ್ಗೆ ಹಿಂಗೆಲ್ಲ ಮಾತಾಡೋರು ಒಳ್ಳೆಯವರು. ಆ ಅಜ್ಜಿ ಥರ ಮಾತಾಡೋ ನಂಗೆ ಇಷ್ಟ ಆಗಲ್ಲ ಆಂಟಿ. ನೀವು ಬೇಜಾರು ಮಾಡ್ಕೋಬೇಡಿ, ನಾನೇನು ಹೇಳಲ್ಲ ಅಜ್ಜಿಗೆ, ಆಯ್ತಾ? ಹ್ಞೂ ಆಯ್ತು ಕಣಪ್ಪ, ಹೇಳ್ಬಾರ್ದು ನೋಡು, ಅವ್ರವ್ರ ಜಗಳಕ್ಕೆ ನಿಂತ್ಕೋತಾರೆ ಮೇಲೆ ನಾವೇ ತಾನು ನೋಡ್ಬೇಕಾಗಿರೋದು, ಆಗ ಬೇಜಾರಾಯ್ತದೆ. ಆಗ ಜನಗಳು ನೋಡು ಊರಿಂದ ಊರಿಗೆ ಬಂದು ಇಲ್ಲಿ ಜಗಳ ತಂದು ಮಾಡಿದ್ರು ಅಂತ ಏನೇನಾರು ಅಂತಾರೆ ಕಣಪ್ಪ. ನಾನು ಹೇಳ್ತೀನಿ ಅಜ್ಜಿಗೆ, ಏನು ಯಾವ ಸುದ್ದಿಗೆ ಹೋಗ್ಬೇಡ ಅಂತ. ನೀವು ಅಷ್ಟೇ ಏನುವೆ ಹಿಂಗೆ ಹಿಂಗೆ ಅಂತ ಹೇಳ್ಬಾರ್ದು. ಆ, ಅಜ್ಜಿ ಬೈತು ಗೀತು ಅಂತ ಜಗಳಾಡ್ತಾರೆ ಮೇಲೆ ಹೇಳ್ಬೇಡ. ಸರಿ ಆಂಟಿ, ಆಯ್ತು, ಆ, ಹೇಳ್ತೀನಿ ಬುಡ್ಡಿ. ನಿಂಗೇನು ಗೊತ್ತಾಯ್ತು ನಿನ್ಗೆ? ಅದಕ್ಕೆ ಒಯ್ಕು ಜಗಳ ಬೀಳಕ್ ಹೋಗಿದ್ದೀನಿ ನೀನು. ಬೀಳ್ದಾನೆ ಆ ಮಾದೇವನ ಇದ್ನಂತೆ ಕಣೆ, ಅವನುವೇ ನಿನ್ ಸಾವಂತಿ ಮಗನು ಅಂತೆ. ಇತ್ತಾಗೆ ಏನು ದುರು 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 ನಮ್ಮ ಮನೆ ದಿಕ್ಕಲೆ ನೋಡ್ತಾ ಕುಂತವನೆ. ಅದಕ್ಕೆ ಚಂದಾಗಿಳಿಸ್ತೆ ಮರುವತಿಯ ಮುಂಡಕ್ಕೆ. ಮುಂಡೆವು ಹೆಂಗವೆ ನೋಡು, ತಿಂದಿ ತಿಂದು ತೊಣ್ಣಂಗೆ. ಓ, ಉಣ್ಣಕ್ ಬಂದಿದ್ದಾವೇನ ಇಲ್ಲಿ? ಏ, ನೀನು ಬಾಯಲ್ಲಿ ಮುಣ್ಣಕ ಸುಮ್ ಕುತ್ಕವ ನೀನು. ಒಳ್ಳೆ ಜನ ಒಳ್ಳೆ ಜನ ಮನೆ ಹೋಗಕ್ಕೆ ಒಳ್ಳೆ ಯಾಕಂಗಡಿಯ ನೀನು? ಆ ಒಯ್ಕ್ಳು ಬಂದ್ರೆ ಅವ್ರ ಮನೆಗೆ ಬರ್ತಾರೆ, ನೀನು ಕರ್ಕೊಂಬಂದು ಇಟ್ಟಿಕ್ತಿದ. ಅದಕ್ಕೆ ಹಂಗೆ ಮಾತಾಡಿನಿ ನಂಗೆ? ಒಳ್ಳೆ ಉ- ಅದೇ ಉಗಿಸ್ಕೊಳಕ್ಕೆಲ್ಲ ಆಸೆ ಆಗದೆ. ಯಾಕೆ ಅಪ್ಪ ಆಗದಲ್ಲ ಜಯಕ್ಕನ್ ಕೊಟ್ಟು ಉಗಿಸ್ಕೊಂಡು ಅದ್ಕ ಉಗಿಸ್ಕೊಳಕ್ ಹಂಗೆ ಆಡ್ತಾ ಇದೀಯ ನೀನು? ಆಯ್ತು, ಅದೇ ಏನಂಗೆ ಬುದ್ಧಿ ಕಲ್ತಿದ್ದೆ ಕಾಣೆ ಕಣವ. ಸುಮ್ಮನಿರವ ಅದಕ್ಕೆ ಅಂಗಡಿ ನೀನು. ಆ ಮಕ್ಳು ಸುದ್ದಿ ಯಾಕವ? ಮಾಯಿಕ್ಳು ಮಕ್ಳು ಸುದ್ದಿಗೆಲ್ಲ ಹೋದಾರ? ಆ ಒಯ್ಕ್ಳುಗಳು ಯಾಕೆ ಕಿತ್ಕೊಳಕ್ ಬಂದವು? ಏನ್ ತಾಸಿ ಗುಡ್ಸಿ ವಾರ ಒಪ್ಪತ್ ಮಾಡ್ತಿದ್ವಿ ನಾವು ಒಯ್ಕ್ಳು. ಅದೇ ಏನಂಗೆ ಬುದ್ಧಿ ಕಲ್ತಿದ್ಯೋ, ಜಗಳ ತೆಗಿಬೇಕು ಅಂದ್ಬಿಟ್ಟು ಕಾರ್ ಕರ್ಕೊಂಡು ಕರ್ಕೊಂಡು ನಿಂತ್ಕೊಬಿಡ್ತೀಯ. ಹೋಗ್ಬೇಡಕನ ಒಯ್ಕ್ಳು ಸುದ್ದಿಗೆ ನೀನು. ಓಣೆಣೆ ಓಣೆ, ಇಷ್ಟ ಕಂಟ ಯಾಕನೆ ಮಾತಾಡ್ತಾ ನಿಂತಿದೆ ಒಯ್ಕು ಪುಟೆ, ದ್ರದ್ರ ಮುಂಡೆವು ಪುಟೆ, ಬೇವರ್ಸಿ ಮುಂಡೆವು. ನಿನ್ ಜೀವನ ಹಾಳಾಗದೆ. ನಿನ್ ಸಾವಂತಿ ತಗೊಬಂದಿರ್ತಾನೆ ನಿನ್ ಜೀವನ ಹಾಳಾಗಿರೋದು. ಎಲ್ಲಾರೇ ಉಗ್ದು ಉಗ್ಗಿದಾನೆ ಬಿಟ್ಟು ಪೂಸಿ ಮಾಡ್ತಾರೆ ನಿಂತವಳೆ. ಮಾತಾಡ್ಸ್ತವ ಅವ, ಮಾತಾಡ್ಸ್ಬೇಕವ ಮಕ ಹೊತ್ಕೊಂಡು. ಥೂ, ನಿನಗೂ ಮಾನ ಮರೋದೇನೋದಿಲ್ಲ ಕತ್ತಾಕು. ಇಲ್ಲ ಬಿಡು, ನಿನ್ನಂಗಿರ್ಬೇಕು ಜನ ಮನ ಹೋಗ್ದಂಗೆ. ಅದೇನ್ ಬುದ್ಧಿ ಕಲ್ತಿದ್ಯೋ, ಒಯ್ಕಳು ಸುದ್ದಿಗೆ ಹೋಗ್ಬೇಡ ಕಣವ. ಆಮೇಲೆ ಅವತ್ತು ನಿಂಗಜ್ಜಿ ದೊಡ್ಡ ದೊಡ್ಡ ಜಿಕ್ಕು ಎಲ್ಲ ಜಗಳ ಬಿದ್ದಿದೀಯೇ, ಏನೋ ಬಚಾಯಿಸ್ಕೊಬಿಟ್ಟಿನಿ ಅಂತ ಅನ್ಕೊಬಿಟ್ಟಿದೀಯೇ. ಮಕ್ಳು ಸುದ್ದಿಗೆ ಹೋಗ್ಬೇಡ ನೀನು, ಅದು ಯಾಕೆ ಬೇಕು ನಮಗೆ? ಸುಮ್ಮನಿರು ನೀನು. ಅದಕ್ಕೆ ಅಂಗಡಿ ನೀನು ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಹೋಯ್ತಿಯಲ್ಲ ನೀನು. ಐಕ್ಳು ಮಕ್ಳು ಅನ್ನೋದು ಕಂಡಂಗೆ ಸುಮ್ ಕೂತ್ಕೋ. ಆ, ಅವ ಒಗ್ಗಿಸ್ಕೊಂಡು ಮನೆ ತಗ್ಗು ಕುಣ್ಸ್ಕಣೆ ಕತೆ. ನಾ ಮನೆ ದಿಕ್ ನೋಡ್ಕೊ ಮಾತಾಡ್ಬೇಕು ಅನ್ನೋದು ಏನಿರ್ತದೆ? ಮುಂಡೆ ಮಕ್ಳು ಎಲ್ಲ ಸೇರ್ಕೊಂಡು ಒಳಗೆ ಕೂತ್ಕೊ ಮಾತಾಡ್ಕತ್ತಾರಲ್ಲ, ಕೇಳಿಸ್ಕೊತವೆ. ಅದಕ್ಕೆ ನಮ್ಮ ಮನೆ ಸುದ್ದಿ ಮಾತಾಡ್ಕೊಂಡು ನಿಂತಿದ್ದೋ ಐಕ್ಳು. ನಮ್ಮ ಮನೆ ಸುದ್ದಿ ಮಾತಾಡ್ತಿದ್ದು ನಂಗೇನು ಗೊತ್ತಾಯ್ಕಿಲ್ಲ ಅನ್ಕೊಂಬಿಟ್ಟಿದ್ಯಾ? ನಮ್ಮ ಅವ್ವ ದೊಡ್ಡ ಅನ್ಕೊಂಬಿಟ್ಟಿದ್ಯೇನೋ, ನನಗೆ ಎಲ್ಲ ಗೊತ್ತಾಯ್ತದ ನನಗೆ. ನಮ್ಮ ಮನೆ ಸುದ್ದಿನೇ ಮಾತಾಡ್ತಿದ್ದ ಐಕ್ಳು. ಸುಮ್ ಕೂತ್ಕವ. ಕಳ್ಳನ್ ಮನ್ಸು ಉಳುಳಿಗೆ ನನಗೆ ಎಲ್ಲ ನನಗೆ ಅಂತಾರೆ, ನನಗೆ ಹಾಕ್ತಾರೆ ಅನ್ಕೊಂಡು ಕೂತ್ಕೊಬೇಡ ನೀನು. ಅವ್ರಿಗೆ ಹುಚ್ಚಲ್ಲ ನೀನು ಸುದ್ದಿ ಮಾತಾಡಕ್ಕೆ. ಈ ಮುಂಡೆ ಮಗಳಿಗೆ ಹೇಳಕ್ಕಾಯ್ಕಿಲ್ಲ, ಯಾರಿಗಾರು ಹೇಳ್ಬೋದು, ಇವಳಿಗೆ ಹೇಳಕ್ಕಾಯ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.